ಪಕ್ಷದ ಕಚೇರಿಗೆ ನಿತ್ಯ BSY ಭೇಟಿ ಕೊಡ್ತಾ ಇದ್ದಾರೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಡಿಯೂರಪ್ಪ ನಮ್ಮ ಪಕ್ಷದ ಹಿರಿಯರು, ಹೋರಾಟ ಮಾಡಿ ಪಕ್ಷವನ್ನ ಕಟ್ಟಿದವರು, ಎಲ್ಲಾ ಕಾಲದಲ್ಲೂ BSY ಮಾರ್ಗದರ್ಶನ ನಾವು ಪಡೆದುಕೊಳ್ತೀವಿ. BSY ಪ್ರವಾಸದ ಬಗ್ಗೆ ಪಕ್ಷದ ತೀರ್ಮಾನಕ್ಕೆ ಬದ್ಧರಾಗಿದ್ದೇವೆ. ಪುತ್ರನಿಗಾಗಿ ಕಚೇರಿಗೆ ಬರ್ತಾ ಇದ್ದಾರೆ ಅನ್ನೋದಕ್ಕೆ ಕಮೆಂಟ್ ನಾನು ಮಾಡೋದಕ್ಕೆ ಹೋಗೋದಿಲ್ಲ. ಯಾವುದೇ ಕಾರಣಕ್ಕೂ BJP ದುರ್ಬಲ ಅಲ್ಲ ಅಂತ ಹೇಳಿ ಬೆಂಗಳೂರಿನಲ್ಲಿ ಎಂಎಲ್ಸಿ ಸಿಟಿ ರವಿ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ಅವರು ನಮ್ಮ ಪಕ್ಷದ ಹಿರಿಯ ನಾಯಕರು, ಹೋರಾಟದ ಹಿನ್ನೆಲೆಯಿಂದ ಬಂದು ಪಕ್ಷವನ್ನು ಬೆಳೆಸೋದಕ್ಕೆ ನೆರವಾದವರು. ಅವ್ರ ಮಾರ್ಗದರ್ಶನವನ್ನು ಎಲ್ಲ ಕಾಲಕ್ಕೂ ನಾವು ಪಡಿತೇವೆ. ಅದೇ ನನಗೆ ಅದ್ರ ಬಗ್ಗೆ ಏನು ಮಾಹಿತಿ ಇಲ್ಲ. ನಮ್ಮ ಶಕ್ತಿ ಮೀರಿ ನಾವು ಹೋರಾಟ ಮಾಡ್ತಾಯಿದ್ದೀವಿ. ಇನ್ನಷ್ಟು ಪರಿಣಾಮಕಾರಿಯಾಗಿ ಹೋರಾಟ ಮಾಡಬೇಕು ಅನ್ನೋದು ಜನರ ಅಪೇಕ್ಷೆ ಇರ್ಬೋದು. ಆದರೆ ನಾವು ನಮ್ಮ ಶಕ್ತಿ ಮೀರಿ ಹೋರಾಟ ಮಾಡ್ತೀವಿ. ಬಂಡತನಕ್ಕೆ ಏನು ಮಾಡ್ತೀರಿ ಹೇಳಿ? ಪಾರ್ಟಿ ಏನು ನಿರ್ಣಯ ಮಾಡುತ್ತೆ, ಪಾರ್ಟಿ ಜೊತೆಗೆ ನಾವು, ಪಾರ್ಟಿ ಬಿಟ್ಟಲ್ಲ. ಹಾಗಾಗಿ ಪಾರ್ಟಿ ಏನು ನಿರ್ಣಯ ಮಾಡುತ್ತೆ, ಪಾರ್ಟಿ ಜೊತೆಗೆ ನಾವು ಇರ್ತೀವಿ, ಪಾರ್ಟಿ ಕೊಟ್ಟು ಕೆಲಸ ಮಾಡ್ತೀವಿ. ನಾನು ಅದು ಯಾವುದಕ್ಕೂ ಕಾಮೆಂಟ್ಸ್ ಮಾಡೋಕ್ಕೆ ನಾನು ಬಯಸೋದಿಲ್ಲ. ಭಾರತೀಯ ಜನತಾ ಪಾರ್ಟಿ ಸೈದ್ಧಾಂತಿಕ ನೆಲೆಯಲ್ಲಿ ಕಾರ್ಯಕರ್ತರ ಆಧಾರಿತವಾಗಿ ಕಟ್ಟಿರ್ತಕ್ಕಂಥ ಪಾರ್ಟಿ. ಹಾಗಾಗಿ ಪಾರ್ಟಿ ಏನು ದುರ್ಬಲ ಅಲ್ಲ, ಯಾವ ಕಾಲಕ್ಕೂ ದುರ್ಬಲ ಆಗಿಲ್ಲ, ಆಗೋದೂ ಇಲ್ಲ.